ಅಡುಗೆಯನ್ನ ಇನ್ನಷ್ಟು ಜಾಸ್ತಿ ಒಲವು ಬರೆಸೋದಕ್ಕೆ ನೀವು ಕೂಡ ಕಾರಣೀಕರ್ತರಂತ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ಇಲ್ಲಿರೋ ಎಲ್ರಿಗೂ ಕೂಡ ನೀವೆಷ್ಟು ಎನರ್ಜಿ ತುಂಬಿದ್ದೀರಾ. ಪ್ರತಿದಿನ ಬೊಂಬಾಟ್ ಭೋಜನ ನೋಡಿ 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 ಎಲ್ರದ್ದು ಕೂಡ ಕುಕಿಂಗ್ ಸ್ಕಿಲ್ಸ್ ಆಕಾಶಕ್ಕೆ ಏರಿದೆ. ಸೊ ಇಂಥ ಒಂದು competition ಗೆ ನೀವು ಜಡ್ಜ್ ಆಗಿ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ತುಂಬ ಪ್ರೀತಿಯ ಸ್ವಾಗತ.
ವಿಡಿಯೋ ನೋಡ್ತಿರ್ಬೇಕಾದ್ರೆ ನಿಮ್ಗೆ ಗೊತ್ತಾಗಿರಬಹುದು ಇದು ಯಾವುದೋ ಕುಕ್ಕಿಂಗ್ competition ಇರಬಹುದು ಅಂತ. ಹೌದು, divinity global mall ಲ್ಲಿ ಫೆಬ್ರವರಿ ಹದಿನಾರರಂದು fireless cooking competition ಇಟ್ಟಿದ್ರು. ಸುಮಾರು ಎಪ್ಪತ್ತು ಜನ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ರು. ಎಪ್ಪತ್ತು ಜನ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಕೂಡ ತುಂಬ ನೀಟಾಗಿ ಅರೇಂಜ್ ಮಾಡಿದರು. ಒಬ್ಬೊಬ್ರಿಗೆ ಒಂದೊಂದು ಟೇಬಲ್ ಕೊಟ್ಟಿದ್ದರು. ಇಲ್ಲಿ ಹೇಗಿತ್ತು ಅಂದರೆ ನಾವು ಬೇಕಾದಂಥ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡ್ಕೊಂಡು ಅಷ್ಟೇ ಅಲ್ಲಿ ಹೋಗಬೇಕಾಗಿತ್ತು. ಅಲ್ಲಿ ಅವ್ರ ಎದುರುಗಡೆನೇ ನಾವು ಏನು ಡಿಶ್ ತಯಾರು ಮಾಡ್ತೀವೋ ಅದನ್ನು ರೆಡಿ ಮಾಡಬೇಕಿತ್ತು. fireless ಕುಕ್ಕಿಂಗ್ ಆಗಿರೋದ್ರಿಂದ ಬೆಂಕಿ ಯೂಸ್ ಮಾಡುವಂಗಿಲ್ಲ. ಯಾವುದೇ ಬೇಯಿಸಿದ ಅಥವಾ ಬ್ರೆಡ್ಡು ಈ ಥರದ ಐಟಮನ್ನು ಉಪಯೋಗಿಸುವ ಹಾಗಿರಲಿಲ್ಲ. ಕೆಲವೊಂದಷ್ಟು ರೂಲ್ಸ್ಗಳನ್ನು ಮೊದಲೇ ಮೆನ್ಷನ್ ಮಾಡಿದರು. ನಮ್ಮ ಹೆಸರುಗಳನ್ನು ನೋಂದಣಿ ಮಾಡಿಕೊಂಡು ಒಂದಷ್ಟು ರ್ಯಾಂಡಮ್ ಆಗಿ ನಂಬರ್ಗಳನ್ನು ಕೊಟ್ಟಿದ್ದರು. ಹಾಗೆ ನಮಗೆ ರೆಸಿಪಿಗಳನ್ನು ತಯಾರು ಮಾಡೋದಕ್ಕೆ ಟೈಮ್ ಲಿಮಿಟ್ ಕೂಡ ಇತ್ತು. ನಾನು ಮಾಡಿರುವ ಡಿಶ್ ಯಾವುದು ಅದೆಲ್ಲವನ್ನು ನೋಡೋದಕ್ಕಿಂತ ಮುಂಚೆ ಹಾಯ್ ಫ್ರೆಂಡ್ಸ್, Anugraha kitchen ಗೆ ಸ್ವಾಗತ. ನಾನು ನಿಮ್ಮ Usha bhi ಭಟ್. ಒಂದು ಟೇಬಲ್ ಪೂರ್ತಿ ನಮಗೆ ಕೊಟ್ಟಿರೋದ್ರಿಂದ ನಾವು ಮಾಡಿರುವ ಡಿಶನ್ನು ಚೆನ್ನಾಗಿ ನೀಟಾಗಿ ಆ ಟೇಬಲಲ್ಲೇ ಜೋಡಿಸಬೇಕಾಗಿತ್ತು. ಸಂಧ್ಯಾ ಜಯರಾಮ್ ಅವರ ಸಹಭಾಗಿತ್ವದಲ್ಲಿ ಈ ಒಂದು ಕುಕಿಂಗ್ competition ನಡೆದಿರುವಂಥದ್ದು. ಕಾರಣಾಂತರದಿಂದ ಸಂಧ್ಯಾ ಅವರು ಬಂದಿರಲಿಲ್ಲ. ಅವರ ಹಸ್ಬೆಂಡ್ ಏನು ಹೇಳಿದರು ಅದನ್ನು ಕೂಡ ಕೇಳ್ಕೊಂಡು ಬನ್ನಿ.
That uh, so many of you have come on time and very eager to start. So ಎಲ್ರಿಗೂ ನಮಸ್ಕಾರ. ಈ competition ಗೆ ನೀವೆಲ್ಲ ಬಂದಿರೋದು ಭಾಳ ಸಂತೋಷದ ವಿಷಯ. ನೀವೆಲ್ಲ ಭಾಳ ಉತ್ಸಾಹದಿಂದ ಬಂದಿದ್ದೀರಾ. ಭಾಳ ಚೆನ್ನಾಗಿ ಮಾಡಿ, ಒಬ್ರಿಗಿನ್ನ ಒಬ್ಬರು ಚೆನ್ನಾಗಿ ಮಾಡ್ತೀರಾ ಅಂತ ನನಗೆ ಗೊತ್ತು. ಸೊ ಒಳ್ಳೆ competition ಕೊಡಿ. ಆ್ಯಂಡ್ ಯಾರೇ ವಿನ್ ಆಗಲಿ, ನೀವೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇರೋದ್ರಿಂದ ಎಲ್ಲಿ ನೀವೆಲ್ಲರೂ ವಿನ್ನರ್ಸೇ. Thank you.
ಎಷ್ಟು ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂದರೆ ಎಪ್ಪತ್ತು ಜನರಿಗೂ ಕೂಡ ಒಂದು ಟೇಬಲ್ ಒಂದು ಚೇರ್ ಕೊಟ್ಟಿದ್ದಾರೆ. ತುಂಬಾ ನೀಟಾಗಿ ಅರೇಂಜ್ ಮಾಡಿದರು. ಜಡ್ಜಸ್ ಯಾರು, ಹಾಗೆ ಅವ್ರು ಏನು ಹೇಳ್ತಾರೆ ಅದನ್ನು ಕೂಡ ಕೇಳ್ಕೊಂಡು ಬನ್ನಿ.
Twenty twenty three twenty twenty ಫೋರಲ್ಲಿ ಎಲ್ಲಿ ನೋಡಿದ್ರು ಕೂಡ ಬೆಳ್ಳುಳ್ಳಿ ಕಬಾಬೇ ಹವಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ಬೆಳ್ಳುಳ್ಳಿ ಕಬಾಬ್ನ ರೂವಾರಿ ಆಗಿರುವಂತಹ Belli Kabab Chandru ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್, ಸ್ವಾಗತ. ಅಂಡ್ ಚಂದ್ರು ಸರ್ ಅವರೇ, ಹೇಳೋದೇ ಬೇಡ, ಭೋಜನ ಲೋಕದ ರಾಜ ಅಂತ ಕೂಡ ಕಾರಣೀಕರ್ತರಂತ ಹೇಳಿದ್ರೆ ತಪ್ಪಾಗಲ್ಲ. ಅಂಡ್ ಇಲ್ಲಿ ಅಡುಗೆಯನ್ನ ಇನ್ನಷ್ಟು ಜಾಸ್ತಿ ಒಲವು ಬರೆಸೋದಕ್ಕೆ ನೀವು ಕೂಡ ಕಾರಣೀಕರ್ತರಂತ ಹೇಳಿದ್ರೆ ತಪ್ಪಾಗಲ್ಲ. ಅಂಡ್ ಇಲ್ಲಿರೋ ಎಲ್ರಿಗೂ ಕೂಡ ನೀವೆಷ್ಟು ಎನರ್ಜಿ ತುಂಬಿದ್ದೀರಾ. ಪ್ರತಿದಿನ ಬೊಂಬಾಟ್ ಭೋಜನ ನೋಡಿ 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 ಎಲ್ರದ್ದು ಕೂಡ ಕುಕಿಂಗ್ ಸ್ಕಿಲ್ಸ್ ಆಕಾಶಕ್ಕೆ ಏರಿದೆ. ಸೊ ಇಂಥ ಒಂದು competition ಗೆ ನೀವು ಜಡ್ಜ್ ಆಗಿ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ತುಂಬ ಪ್ರೀತಿಯ ಸ್ವಾಗತ. ಸೊ ಏನು ಫೀಲ್ ಆಗ್ತದೆ, ಏನು ಹೇಳ್ಬೇಕು ಅನ್ನಿಸ್ತದೆ?
ಆ್ಯಕ್ಚುಲಿ ಮೊದಲನೇದಾಗಿ ಆರ್ಗನೈಸರ್ಸ್ಗೆ ನಾನು ಆ, ಧನ್ಯವಾದಗಳನ್ನ ಹೇಳಬೇಕು. ಯಾಕೆಂದರೆ ಇಂಥ ಒಂದು event ನ್ನು ಆರ್ಗನೈಸ್ ಮಾಡಿದ್ದು ಭಾಳ ಮುಖ್ಯ. ಯಾಕೆಂದರೆ ಒಂದು ಪ್ರತಿಯೊಬ್ಬರಲ್ಲೂ ಒಂದು ಕಲೆ ಇರುತ್ತೆ, ಆ ಕಲೆನ ಗುರುತಿಸೋದು ಭಾಳ ಮುಖ್ಯ. ಇಲ್ಲಿ ಬಂದಿರತಕ್ಕಂಥ ಅಷ್ಟೂ ಜನಕ್ಕೂ ಅಡುಗೆಯ ಕಲೆ ಅವ್ರಿಗೆ ಸಿದ್ಧಿಯಾಗಿ ಬಂದಿದೆ. ಅದನ್ನು ಗುರುತಿಸೋದಕ್ಕೊಂದು ವೇದಿಕೆ ಕ್ರಿಯೇಟ್ ಮಾಡಿದಾರಲ್ಲ, ಅದು ಭಾಳ ಖುಷಿಯಾಗುತ್ತೆ. ಆ್ಯಂಡ್ ಇವತ್ತು ನನಗೆ ಖುಷಿಯಾಗಿದ್ದು ಇನ್ನೊಂದು ವಿಚಾರ ಏನಂದರೆ, ಹತ್ತತ್ರ ಎಪ್ಪತ್ತು ಜನ ಏನೋ ಇದ್ದಾರೆ ಪಾರ್ಟಿಸಿಪೆಂಟ್ಸು ಅಂತ ಕೇಳಿ, ಒಂದು ಅಡುಗೆ ಕಾರ್ಯಕ್ರಮಕ್ಕೆ ಆ, ಅಷ್ಟು ಜನ ಒಂದು ಅಡುಗೆ ಸ್ಪರ್ಧೆಗೆ ಬರ್ತಾರೆ ಅಂತ ಕೇಳೇನೆ ಒಂಥರ ಥ್ರಿಲ್ ಆಗತ್ತೆ ನನಗೆ. ಹಾಂ, ಎಪ್ಪತ್ತು ಜನ ಮಾಡಿರೋ ಅಡುಗೆನ ಟೇಸ್ಟ್ ಮಾಡಬೇಕಾ ನಾನು, ದೇವರೇ ಕಾಪಾಡಪ್ಪ ನನ್ನ ಅಂತ ಹೇಳೋ ಹಾಗೆ ಇದೆ. ಸದ್ಯಕ್ಕೆ ನನ್ನ ಜೊತೆಗೆ ಚಂದ್ರು ಇದ್ದಾರೆ, ಅವರೊಂದಷ್ಟು ಬರ್ಡನ್ ತಗೊಳ್ತಾರೆ, ಹಾಗಾಗಿ ನಾವು ಓಕೆ. ಆ್ಯಂಡ್ ಎಲ್ಲರಿಗೂ ಮೊದಲನೇದಾಗಿ ಹೇಳ್ತೀನಿ, ನಿಮ್ಮ ನಿಮ್ಮ ಕಲೆಗೆ ಸರಿಸಾಟಿ ಇಲ್ಲ. ಯಾಕೆ ಅಂದರೆ ನೀವೆಲ್ಲ ತಾಯಂದಿರು ಅದ್ಭುತವಾಗಿ ಅಡುಗೆ ಮಾಡ್ತೀರ. ಯಾವುದೇ ಮಗುನ ಕೇಳಿ ಈ ಪ್ರಪಂಚದಲ್ಲಿ ಯಾವುದು ಬೆಸ್ಟ್ ಅಡುಗೆ ಮಾಡೋದು ಯಾರು ಅಂತ ಕೇಳಿದ್ರೆ ಅಮ್ಮ ಅಂತಲೇ ಹೇಳ್ತಾರೆ. ನನ್ನನ್ನು ಕೇಳಿದ್ರು ನಮ್ಮಮ್ಮ ಅಂತಲೇ ಅಂತ ಹೇಳ್ತೀನಿ. ಅದು ಅದು ತಾಯಿಗಿಂತ ರುಚಿ ಬೇರೆ ಇಲ್ಲ ಅಮ್ಮ ಮಾಡೋದಕ್ಕಿಂತ. ಸೊ ಎಲ್ಲ ತಾಯಂದ್ರಲ್ಲಿದ್ದೀರಾ, ನೀವೆಲ್ಲ ಅದ್ಭುತವಾಗಿ ಅಡುಗೆ ಮಾಡ್ತೀರಾ ಅನ್ನೋದು ಗ್ಯಾರಂಟಿ. ಎಲ್ರಿಗೂ ಬಹುಮಾನ ಕೊಡೋಕ್ಕಾಗದೇ ಇರೋದ್ರಿಂದ ಒಂದಷ್ಟು ಜನಕ್ಕೆ ಮಾತ್ರ ಬಹುಮಾನ ಸಿಗತ್ತಷ್ಟೇ. ಆ, ನೀವೆಲ್ಲರೂ ಭಾಳ ಶ್ರಮ ವಹಿಸಿ ಮಾ ತಲೆ ಓಡಿಸಿ ಕ್ರಿಯೇಟಿವ್ ಆಗಿ ಅಡುಗೆಗಳನ್ನು ಮಾಡಿದ್ದೀರ ಅನ್ನೋದು ನಮಗೆ ಗೊತ್ತು. So I am also excited ಇದನ್ನು ಜಡ್ಜ್ ಮಾಡೋಕ್ಕೆ.
ಸರ್, ನೀವು ಜಡ್ಜ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಫೇವ್ರೆಟ್ ಪಂಚ್ ಲೈನನ್ನು ಜನಗಳು ಕೇಳಬೇಕು ಅಂತ ತುಂಬ ಇಷ್ಟಪಡ್ತಾ ಇದ್ದಾರೆ.
ಅದಕ್ಕೆ ನಾನೇನೋ ತಿನ್ನಬೇಕು, ಹೊಟ್ಟೆ ಒಳಗೆ ಹೋಗದೆ ಕುದುರೆ ಹೊರಗಡೆ ಎಲ್ಲಿಂದ ಬರುತ್ತೆ? ಸೂಪರ್.
ಇವಾಗ ಅವ್ರಿಗೆ ಇನ್ನೂ ಎನರ್ಜಿ ಬಂತು ನೋಡಿ ಸರ್, ನಾವು ಅಡುಗೆ ಸಖತ್ತಾಗೇ ಇರುತ್ತೆ ಅಂತ. ಏನು ಸರ್, ಬೆಳ್ಳುಳ್ಳಿ kebab sir, one more one more. So ಹೇಗೆ ಫೀಲ್ ಆಗ್ತಿದೆ ಸರ್ ನಿಮಗೆ?
ತುಂಬ ಖುಷಿಯಾಗುತ್ತೆ ಇಂಥ ವೇದಿಕೆಗೆ ಬಂದಿರೋದು. ಅದು ಚಂದ್ರು ಸರ್ ಜೊತೆ ಪಕ್ಕದಲ್ಲಿ ನಿಂತ್ಕೊಂಡು ನಮಗೆಲ್ಲ ಗುರುಗಳಿದ್ದಂಗೆ. ನಾವು ಆ ಪದಗಳನ್ನೆಲ್ಲ ನೋಡಿ ನಾವು ಕಲ್ತು ಒನ್ ಮೋರ್ ಒನ್ ಮೋರ್ ಅಂದು ಚಟಾಪಟ ಅಂದು ಪ್ರಪಂಚ ನೋಡಿದೆ. ನಿಮ್ಮನ್ನೆಲ್ಲ ನೋಡಿ ನಮ್ಗೆ ಭಾಳ ಖುಷಿ ಆಯಿತು. ತಾಯಿಯಂದಿರು ಅಡುಗೆ ಮಾಡೋ ರುಚಿ ಇದೆಯಲ್ಲ, ಆ ಪ್ರೀತಿ ಮುಂದೆ ಯಾವುದೂ ಇಲ್ಲ. ಇವತ್ತು ನಮಗೆ ಆ ಸಂದರ್ಭ ತಾಯಿ ಮಾಡಿರೋ ರುಚಿನ ನೋಡೋಣ, ಇಲ್ಲಿ ಬಂದು ನಿಮಗೆಲ್ಲ ಒಂದು ಪ್ರೈಸ್ ಕೊಡಬೇಕು ಅಂತ ಕರೆದಾಗ ನಾವು ನಿಜವಾಗ್ಲೂ ನಮಗೆ ನಾಚಿಕೆ ಆಯಿತು. ಏನಾಗೆ ಅಂದರೆ ಎಷ್ಟು ಜನ ಹೆಣ್ಮಕ್ಳು ಎಪ್ಪತ್ತರಿಂದ ಎಂಬತ್ತು ಜನ ಮಾಡಿದ್ದೀರಾ, ಆ ತೃಪ್ತಿ ಇದೆಯಲ್ಲ ಅದ್ರ ಮುಂದೆ ಯಾವುದೂ ಇಲ್ಲ. ನಾವು ಮಾ-, ನಾವು ಬೆಳ್ಳುಳ್ಳಿ ಕಬಾಬ್ ಕಲಿಸಿದ್ದೀವಿ, ಇನ್ನೊಂದು ಕ ಇನ್ನೊಂದು ಇನ್ನೊಂದು ಅಡುಗೆ ತೋರಿಸಿರ್ಬೋದು. ಆ ರುಚಿ ಅನ್ನೋದು ನಿಮ್ಮ ಕೈಯಿಂದ ಮಾಡಿರೋದನ್ನು ನಾವು ನೋಡ್ತೀವಲ್ಲ, ಅದು ಯಾವುದೋ ಜನ್ಮದ ಪುಣ್ಯ. ಈ ವೇದಿಕೆಗೆ ಬಂದಿದ್ದೀವಿ, ಇಷ್ಟು ಚೆನ್ನಾಗಿ ಮಾತಾಡಿ ಚಂದ್ರು ಸರ್ ಜೊತೆ ಇದ್ದೀವಿ. ಚಟಾಪಟ ಅನ್ನೋಣ, ರುಚಿ ರುಚಿಯಾದ ನೋಡೋಣ, ಪ್ರೀತಿಯಿಂದ ಕೇಳೋಣ. ಧನ್ಯವಾದ, ಧನ್ಯವಾದ, ಧನ್ಯವಾದ.
ಓಕೆ ಸರ್, ನಿಮ್ಮ ಟ್ಯಾಗ್ ಲೈನ್ ಬಿಡಿ ಒಂದ್ಸರಿ.
ಹೇಳಿದ್ರು ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಅಡುಗೆ ರುಚಿ ನೋಡಬೇಕು, ಚಟಾಪಟ ಅಂತ ತಿನ್ಬೇಕು. ಏನಂತೀರಾ? Thank you.
Thank you sir. Sir, ಇವಾಗ ಡಬಲ್ ಚಂದ್ರು ಅವರಿದ್ದಾರೆ, ಡಬಲ್ ಧಮಾಕ ಆ್ಯಂಡ್ ಡಬಲ್ ಜಡ್ಜ್ ನಿಮ್ಮ ಅಡುಗೆಯನ್ನ ಟೇಸ್ಟ್ ಮಾಡ್ತಾರೆ. ಸೊ ಪ್ಲೀಸ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಎಲ್ರದ್ದು ಕೂಡ ಟೋಕನ್ ನಂಬರ್ ಸೈಡಿಗೆ ಇರುತ್ತೆ, ಸೊ ನೀವು ಅವರಿಗೆ ಅದೇ ಥರ ಮಾರ್ಕ್ಸ್ ಕೊಡ್ಬೋದು.
ಹಾಗೆ ಜಡ್ಜಸ್ಸು ಒಂದು ಬದಿಯಿಂದ ಟೇಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದರು. ನಾನೊಂದು ಸೈಡಲ್ಲಿ ಇದ್ದಿದ್ದರಿಂದ ನನ್ನ ಟೇಬಲ್ಲೇ ಫಸ್ಟಾಗಿ ಟೇಸ್ಟ್ ಮಾಡೋದಕ್ಕೆ ಬಂದರು. ತುಂಬ ಖುಷಿಯಾಯಿತು. ನಾನು ತೆಂಗಿನಕಾಯಿ ಹೂವನ್ನು ಯೂಸ್ ಮಾಡಿಕೊಂಡು ಅದರ ಜೊತೆ carrot, milk powder, desiccated coconut, dry fruits ಈ ಥರ ಯೂಸ್ ಮಾಡಿಕೊಂಡು ಒಂದು ಲಡ್ಡು ಮಾಡಿದ್ದೆ. ಸಿಹಿಗೆ ನಾನು ಸ್ವಲ್ಪ ಬೆಲ್ಲವನ್ನು ಕೂಡ ಯೂಸ್ ಮಾಡ್ಕೊಂಡು ಮಾಡಿದ್ದೆ. ತುಂಬಾ ರುಚಿಯಾಗಿತ್ತು. ಅವರು ಅದನ್ನು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂದರು, ಖುಷಿಯಾಯಿತು. ಹಾಗೆ ನಾನು ಖಾರದಲ್ಲಿ ಮೊಳಕೆ ಬಂದಿರುವಂತಹ ಮೆಂತ್ಯ ಕಾಳನ್ನು ತಗೊಂಡು ಅದರ ಜೊತೆ ಒಂದಷ್ಟು ತರಕಾರಿ ಅಂದರೆ ಬಾಳೆದಿಂಡು, ಹಾಗೆ ದಾಳಿಂಬೆ ಈ ಥರ ಒಂದಷ್ಟು ತರಕಾರಿ ಹಣ್ಣನ್ನು ಉಪಯೋಗಿಸ್ಕೊಂಡು ಪೆಸ್ತೋ ಮೇಥಿ ಅಂತ ಮಾಡಿದ್ದೆ. ಎರಡೂ ಕೂಡ ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿದೆ ಅಂದರು, ಖುಷಿಯಾಯಿತು. ಹಾಗೆ ಎಲ್ಲರ ಒಂದು ರೆಸಿಪಿಯನ್ನು ಕೂಡ ಅಷ್ಟೇ ತಾಳ್ಮೆಯಿಂದ ಹೇಗೆ ಮಾಡಿದ್ದು ಎಲ್ಲ ವಿವರವನ್ನು ಕೇಳಿಕೊಂಡು ಟೇಸ್ಟ್ ಮಾಡಿದರು. ತುಂಬಾ ಖುಷಿ ಅನ್ನಿಸ್ತು.
ಅವಕಾಡೋನ ಪೇಸ್ಟ್ ಥರ ಮಾಡಿಕೊಂಡು ಟೊಮೊಟೊ ಮತ್ತು ಈರುಳ್ಳಿನ ಹಾಕಿದ್ದೀನಿ. ಇದಕ್ಕೆ ಇದು ಇದು ಸ್ವೀಟು. ಇದಕ್ಕೆ ಮೊಸರು ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಪೊಮೊಗ್ರಾನೆಟ್. ಡ್ರೈ ಫ್ರೂಟ್ಸ್, ಪೊಮೊಗ್ರಾನೆಟ್ ಮತ್ತು ಮೊಸರು. ಮೊಸರು.
ಇದು ಫಸ್ಟ್ ಡಿಶ್ಶು ಮಟ್ಕಾ ಮಧುರ ಅಂತ. ಮಟ್ಕಾ ಮಧುರ, ಹೌದು ಸರ್. ಯಾಕೆ ಅಂದರೆ ಕೃಷ್ಣಂಗೆ ತುಂಬ ಇಷ್ಟವಾದ್ದು ಆ, ಬೆಣ್ಣೆ. ಅದು ಮಡಿಕೆಯಲ್ಲಿ ಇರುತ್ತೆ. ನಾವು ಯಾವುದೇ ಅಡುಗೆ ಮಾಡಿದ್ರು ಫಸ್ಟ್ ಅದನ್ನು ನಾವು ಶ್ರೀಕೃಷ್ಣ ಅರ್ಪಣ ಮಸ್ತು ಅಂತ ಶ್ರೀಕೃಷ್ಣಂಗೆ ಅರ್ಪಣೆ ಮಾಡಿ ಆಮೇಲೆ ನಾವು ಅದನ್ನು ಪ್ರಸಾದ ಅಂತ ತಗೋತೀವಿ. ಅದಕ್ಕೆ ಆ ಕಾನ್ಸೆಪ್ಟ್ ಇದು ಮಟ್ಕಾ ಮಧುರ ಅಂತ. ಇದು actually dry fruits, nuts, condensed milk ಇದು ಬೇಸ್ ಇರೋದು. Dry fruits, nuts, condensed milk, desiccated coconut powder, makhana powder ಎಲ್ಲ ಹಾಕಿ ಮಾಡಿದ್ದೀನಿ. ಇಲ್ಲ ಸರ್, ಎಲ್ಲ ಹಸಿ ಇದನ್ನೇ ಹಾಗೆ ಗ್ರೈಂಡ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಅದನ್ನು ಆರಾಮಾಗಿ ನಾವು ಉಂಡೆ ಕಟ್ಬೋದು. ಇದು condensed milk, coconut, desiccated coconut powder, makhana ಪೌಡರನ್ನು ಮಾಡಿ ಬೆಣ್ಣೆ ಥರ ಮಾಡಿದ್ದೀನಿ. ಯಾವುದೇ ಸಕ್ಕರೆ ಏನೂ ಬಳಸಿಲ್ಲ. ಜಾಗರಿ, ಕೋಕೋನಟ್ ಪೌಡರ್, ಮಖಾನೂ ಹುರಿದಿಲ್ಲ ಸರ್, ಹುರಿದಿಲ್ಲ.
ಹಾಗೆ ಮಾಡಿರೋದು ಇದು. ಇನ್ನೊಂದೇನು ಅಂತ ಅಂದರೆ, ಸಂಜೆ ಸ್ನ್ಯಾಕ್ಸ್ ಅಥವಾ ಮಕ್ಕಳಿಗೆ ಇಷ್ಟ ಆಗುವಂಥ ಚಾಟ್ಸ್ ಎಲ್ಲ ಯೂಸ್ ಮಾಡಿರೋದು. ಮಖಾನ, ಆಮೇಲೆ ಮೊಳಕೆ ಬಳಸಿರದ ಹೆಸರು ಕಾಳು, ದಾಳಿಂಬೆ ಹಣ್ಣು, ಆಮೇಲೆ ಕ್ಯಾರೆಟು, ಈರುಳ್ಳಿ, ಆಮೇಲೆ ಮೇನ್ ಇಂಗ್ರೀಡಿಯೆಂಟು ಮಾವಿನಕಾಯಿ, ಆಮೇಲೆ ಹೋಮ್ ಮೇಡ್ ಹುಳಿ ಹುಳಿ ಮತ್ತು ಇದು ಹುಣಸೆ ಹುಳಿ ಮತ್ತು ಬೆಲ್ಲನ ನಾನೇ ಒಂದು ಪೇಸ್ಟ್ ಥರ ಮಾಡಿ, ಒಂದು ಚಟ್ನಿ ಥರ ಮಾಡಿ ಮಾಡಿದ್ದೀನಿ. ಕಾಳು ಮೆಣಸು ಹಾಕಿದ್ದೀನಿ, ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಓರಿಗ್ಯಾನೋ ಹಾಕಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ. ಮಾವಿನಕಾಯಿ, ಹಸಿ ಮಾವಿನಕಾಯಿ ಹಾಕಿ, ಆಮೇಲೆ ಮಖಾನ. ಅಲ್ಲ ಸರ್, ಇದು ಕುಕ್ ವಿತೌಟ್ ಫೈರ್ ಅಲ್ವಾ ಸರ್? ಹಾಗಾಗಿ ಹಾಂ, ಅಂದರೆ ಇದಕ್ಕೆ ಮಿಕ್ಸ್ ಆದರೆ ಹಾಗೆ ತಿನ್ಬೋದು ಸರ್, ಚೆನ್ನಾಗಿ. ಹಾಂ ಸರ್, ನಾನು ಮನೇಲಿ ಟ್ರೈ ಮಾಡಿ ಆಮೇಲೆ ಚೆನ್ನಾಗಿ ಬರುತ್ತೆ ಅಂತ ಇದನ್ನು ಮಾಡಿದೆ. ನನ್ನ ಮಗಳಿಗೆ ಇಷ್ಟವಾಗಿದ್ದ ಸ್ನ್ಯಾಕ್ಸ್ ಇದು, ಹೆಲ್ದಿ ಸ್ನ್ಯಾಕ್ಸ್, ಅದಕ್ಕೋಸ್ಕರ ಇದು. ಧನ್ಯವಾದಗಳು.
ಅದನ್ನ ಸ್ಮೂತ್ ಪೇಸ್ಟ್ ಮಾಡಿಕೊಂಡು ಆ ಫೀಲಿಂಗ್ ಕೊಟ್ಟಿದ್ದೀನಿ. ಮತ್ತು ಇದು ಪ್ರೋಟೀನ್ ರಿಚ್, ಯಾಕೆ ಅಂತಂದರೆ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ತಾ ಇದೀವಿ. ಆಮೇಲೆ ಹಂಕ.
ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದ ಶೈಲಿನಲ್ಲಿ ಒಂದು ಥೀಮ್ ಇಟ್ಕೊಂಡು ಎರಡು ರೆಸಿಪಿಗಳನ್ನು ರೆಡಿ ಮಾಡಿದರು.
ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀನಿ, ಹೃದಯ ಶಿವ ಅಂತ ಹೇಳಿ. ಈಗ ಶಿವರಾತ್ರಿ ಅಂದರೆ ಜಾಗರಣೆ, ಉಪವಾಸ ಒಂದು ರೀತಿ ಆದರೆ, ತಂಬಿಟ್ಟು, ಕೋಸಂಬರಿ, ಉಪ್ಪಿಟ್ಟು, ರವೆ ಉಂಡೆ ಎಲ್ಲ ಒಂದು ಅದು ಒಂಥರ ಟ್ರೆಡಿಷನಲ್ ಆಗಿ ಉಳ್ಕೊಂಬಂದಿದೆ. ಮತ್ತು ಅವತ್ತು ಯಾಕಿದೆ ತೊಗೋಬೇಕು ಅಂದರೆ, ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ, ಅವ್ರಿಗೆ ಹಸಿವು ಇರುತ್ತೆ ಮತ್ತು ಭಕ್ತಿ ದೇವ್ರ ಕಡೆ ಗಮನ ಕೊಡಲಿ ಅಂತ ಒಳ್ಳೆ ಫುಡ್ಡು, ನ್ಯೂಟ್ರಿಷಿಯಸ್ ಫುಡ್ ಪ್ರಿಪೇರ್ ಮಾಡಬೇಕು. ಇದು fireless ಕುಕ್ಕಿಂಗ್ ಆಗಿದ್ದರಿಂದ ನಾನು ಎಲ್ಲನೂ ಬಿಸಿಲಲ್ಲಿ ಇಟ್ಬಿಟ್ಟು ಪುಡಿ ಮಾಡಿದ್ದೀನಿ. ಡ್ರೈ ಫ್ರೂಟ್ಸು ಅಂದರೆ ಬಾದಾಮಿ ಮತ್ತು ಗೋಡಂಬಿ, ಒಣಗಿದ ಕೊಬ್ಬರಿ ಮನೆಯಲ್ಲೇ ತುರಿದು ಬಿಸಿ ಮಾಡಿರೋದು, ತಂಬಿಟ್ಟು ಮಾಡಿದ್ದೀನಿ, ಟ್ರೆಡಿಷ್ನಲ್ ಸ್ವೀಟು, ಸ್ವಲ್ಪ ಪನ್ನೀರ್ ಆ್ಯಡ್ ಮಾಡಿದ್ದೀನಿ, ಅವಲಕ್ಕಿ. ಇದು ಕೋಸಂಬರಿ, ಕಲರ್ಫುಲ್ ಕೋಸಂಬರಿ, ಜೀರ್ಣಕಾರಿ, ಅದು ಹೃದಯ ಶಿವ ಅಂತ ಹೇಳಿ ಮಾಡಿದ್ದೇನೆ ಸರ್. ಅದು ಕಲರ್ಫುಲ್ಲು ಕೋಸಂಬರಿ ಇಲ್ಲದೆ ಶಿವರಾತ್ರಿ ಇನ್ಕಂಪ್ಲೀಟ್ ಅಂತ ಹೇಳ್ಬೋದು. ಹಾಗಾಗಿ ಶಿವರಾತ್ರಿನ ಕಾನ್ಸೆಪ್ಟ್ ತೊಗೊಂಡು ನಾನು ಮಾಡಿದ್ದೇನೆ ಸರ್. ಆಗ.
ಮಾಲ್ಗೆ ದಂಡಿಯಾಗಿ ಖರೀದಿಸಿ ಮನ ಬಂದಂತೆ ಡಿವಿನಿಟಿ ಮಾಲ್ನಲ್ಲಿ ದಣಿವಾರದೆ ದಿನಪೂರ್ತಿ ಖುಷಿಯಾಗಿ ಕಳೆಯಿರಿ ಡಿವಿನಿಟಿ ಮಾಲ್ನಲ್ಲಿ. Thank you so much Divinity Mall ಬಗ್ಗೆ ಇಷ್ಟೊಂದು ಪ್ರೀತಿಯನ್ನು ವ್ಯಕ್ತಪಡಿಸಿದ್ದಕ್ಕೆ. Thank you.
ಪಾನ್ ಲಡ್ಡುಗೆ ಬೈಂಡಿಂಗಿಗೆ ವೀಳ್ಯದೆಲೆ ರಸ, then condensed milk, desiccated coconut powder ಹಾಕಿ ಮಿಕ್ಸ್ ಮಾಡ್ಕೊಂಡು ಅದನ್ನ ಉಂಡೆ ಮಾಡಿ ರೊಟ್ಟಿ ಥರ ತಟ್ಟಿ ಅದರೊಳಗಡೆಗೆ ಡ್ರೈ ಫ್ರೂಟ್ಸ್ ಹಾಕಿ ಅದನ್ನು ಉಂಡೆ ಮಾಡಿದ್ದೀನಿ. ಅದಕ್ಕೆ ಹನಿ ಯೂಸ್ ಮಾಡಿದ್ದೀನಿ, ಸಕ್ಕರೆ ಯೂಸ್ ಮಾಡಿಲ್ಲ. ಅದು ಉಂಡೆ ಮಾಡಿಕೊಂಡು ಅದರೊಳಗಡೆ ಹಾಕಿ ಆ, ಮತ್ತೆ ಬೈಂಡ್ ಮಾಡಿದ್ದೀನಿ ಸರ್. ಸೊ ಇದೆಲ್ಲ ಹೆಲ್ದಿ, ಲೈಕ್ ಇದ್ರ ಫೈಬರ್ ಕಂಟೆಂಟ್ಸ್ ಇದೆ. ಆಮೇಲೆ ಮೌತ್ ಫ್ರೆಶ್ನರು ವೀಳ್ಯದೆಲೆ. ಇದು ಪೀನಟ್ ಸಲಾಡ್. ಇದರಲ್ಲಿ ಪೀನಟ್ ಪೀನಟ್ ಆ್ಯಕ್ಚುಲಿ ಇದು ಕೂಡ ಡೈಜೆಷನಿಗೆ ತುಂಬ ಒಳ್ಳೆಯದು. Then tomato, raw onion, raw tomato, coriander leaves use ಮಾಡಿದ್ದೀನಿ. ಎಲ್ಲದು ಹೆಲ್ದಿ ಫುಡ್ಸ್. ಇದು ರೋಸಸ್, ರೋಸ್ ಪೆಟಲ್ಸ್ ಎಡಿಬಲ್ಲು, ಹಾಗಾಗಿ ಅದನ್ನು ಮಾತ್ರ ನಾನು ಪ್ರೆಸೆಂಟೇಷನ್ ಯೂಸ್ ಮಾಡಿದ್ದೀನಿ.
ನಮಸ್ತೆ. ನಮಸ್ತೆ ಸರ್. ಸರ್, ನಾನಿವತ್ತು ಒಂದು ಪ್ರೋಟೀನ್ ಬರಿ ಬರುವಂತಹ ಇದು ಸ್ಪ್ರೌಟೆಡ್ ಕೋಕೋನಟ್ ಬರ್ಗರ್ ಮಾಡಿದ್ದೀನಿ. ಆಮೇಲೆ ಒಂದು ಟಾರ್ಟ್ ಮಾಡಿದ್ದೀನಿ. ಇದು ಸಹ ಒಂದು ಟ್ರೆಡಿಷ್ನಲ್ ಇದನ್ನು ಒಂದು ಮೆಕ್ಸಿಕನ್ ಟಚ್ ಕೊಟ್ಟಿದ್ದೀನಿ. ಲೈಕ್ ಇದು ಯಾವುದೇ ರೀತಿ ಬೆಲ್ಲ ಏನೂ ಹಾಕಿಲ್ಲ, ಬೆಲ್ಲ ಆಗಿರ್ಬೋದು, ಸಕ್ಕರೆ ಏನೂ ಹಾಕಿಲ್ಲ. ಟಾರ್ಟ್ಗೆ ನಾನು ಬರೀ ಡೇಟ್ಸ್ ಮತ್ತು ಅಂಜೂರ ಮತ್ತು ಹುರಿಗಡಲೆ, ಮಖಾನ ಇದಷ್ಟೇ ಉಪಯೋಗಿಸ್ಬಿಟ್ಟು ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ, ಇದಕ್ಕೆ ಈಗ ಸೀಸನಲ್ ಆಗಿ ಸಿಗುವಂತಹ ಮಲ್ಬೆರಿ, ನಾರ್ಮಲಿ ನಾವು ಚಿಕ್ಕವರಿದ್ದಾಗ ಆ, ರೇಷ್ಮೆ ಹಣ್ಣು ಅಂತ ಸಿಗ್ ತಿಂತಾ ಇದ್ವಿ, ತುಂಬ ಚೆನ್ನಾಗಿರ್ತಿತ್ತು. ಅದೀಗ ತುಂಬ ಸಿಗೋದೇ ರೇರ್ ಆಗಿದೆ. ಸೊ ಅದನ್ನು ಉಪಯೋಗಿಸ್ಕೊಂಡು ನಾನು ಇವತ್ತು ಆ, ಮತ್ತು ಪನ್ನೀರ್ ಎಲ್ಲ ಹಾಕ್ಬಿಟ್ಟು ಒಂದು ಪ್ರೋಟೀನ್ ಟಾರ್ಟ್ ಮಾಡಿದ್ದೀನಿ ಸರ್. ಮಖಾನ ಟಾರ್ಟ್ ವಿತ್ ಮಲ್ಬೆರಿ ಶ್ರೀಖಂಡ.
ಸುಮಾರು ಎಪ್ಪತ್ತು ಜನರ ರೆಸಿಪಿಗಳನ್ನು ಟೇಸ್ಟ್ ಮಾಡಬೇಕಾದ್ರೇ ತುಂಬ ಹೊತ್ತು ತಗೊಳ್ತು. ನಾನು ಈ ವಿಡಿಯೋದಲ್ಲಿ ಬರೀ ಟೇಸ್ಟ್ ಮಾಡುವಲ್ಲಿ ತನಕದ ವಿಡಿಯೋವನ್ನು ಹಾಕಿದ್ದೀನಿ. ಯಾರಿಗೆಲ್ಲ ಪ್ರೈಸ್ ಸಿಕ್ತು, ಜಡ್ಜ್ ಏನು ಹೇಳಿದರು ಅನ್ನೋದನ್ನು ನಾನು ಕುಕಿಂಗ್ competition ಪಾರ್ಟ್ ಟೂ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ನನ್ನ ವಿಡಿಯೋನ ನೀವೇನಾದರೂ ಮೊದಲ ಬಾರಿಗೆ ನೋಡ್ತಿರೋದೇ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ನಾನು ಹೆಚ್ಚು ಹೆಚ್ಚು ವಿಡಿಯೋ ಹಾಕೋದಕ್ಕೆ ಉತ್ತೇಜನ.